ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ಗೋಧಿ ರವೆ ಉಪ್ಪಿಟ್ಟು ಮಾಡೋಣ ಬನ್ನಿ. ನಾನು ಇದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ ಈರುಳ್ಳಿ, ಕ್ಯಾರೆಟು, ಕೋಸು, ಬೀನ್ಸು ನೋಡಿ ಈ ಥರ ನಾನು ಹೆಚ್ಕೊಂಡಿದ್ದೀನಿ. ಆಲೂಗಡ್ಡೆ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಇಷ್ಟು ತರಕಾರಿಗಳನ್ನ ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಇನ್ನೊಂದು ಸಲ ನೋಡೋಣ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು, ಕೋಸು, ಟಮಟೆ ಹಣ್ಣು, ಆಮೇಲೆ ಸ್ವಲ್ಪ ಕಾಯಿ ತುರಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅರ್ಧ ಹೋಳಿಗೆ ನಿಂಬೆಹಣ್ಣು. ಎರಡು ಲೋಟ ನಾನು ಗೋಧಿ ರವೆ ತೊಗೊಂಡಿದ್ದೀನಿ. ಗೋಧಿ ರವೆ ನೀವು ಯಾವ್ದಾರ ತೊಗೊಳ್ಳಿ, ನಾನು ಇದನ್ನು ತೊಗೊಂಡಿದ್ದೀನಿ ಗೋಧಿ ರವೆ. ಎರಡು ಲೋಟ ನಾನು ಗೋಧಿ ರವೆ ತೊಗೊತಾ ಇದ್ದೀನಿ. ನೋಡಿ, ಇದರಲ್ಲಿ ಎರಡು ಲೋಟ ನಾನು ಗೋಧಿ ರವೆ ಅಲೆ ತೆಗೆದು ತಟ್ಟೆಯಲ್ಲಿ ಹಾಕಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಶೇಂಗಾ ತೊಗೊಳ್ಳೋಣ. ಆಮೇಲೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾನು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ. ನಾನು ಆಗಲೇ ತೋರಿಸಿದ್ನಲ್ಲ ರವೆ, ಆ ಲೋಟದಲ್ಲಿ ಒಂದು ಲೋಟದಲ್ಲಿ ನಾವು ರವೆ ತೊಗೊಂಡ್ರೆ ಅದರಲ್ಲಿ ಎರಡೂವರೆ ನಾನು ನೀರು ಹಾಕಿದ್ದೀನಿ. ಅಂದರೆ ಎರಡು ಲೋಟ ನಾನು ರವೆ ತೊಗೊಂಡಿದ್ದೀನಲ್ಲ, ಐದು ಲೋಟ ನೀರು ಬಿಸಿ ಇಟ್ಟಿದ್ದೀನಿ. ಈಗ ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸಾಸಿವೆ ಹಾಕೋಣ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಶೇಂಗಾ ಬೀಜ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾಯಿದ್ದೀನಿ ಒಗ್ಗರಣೆಗೀಗ. ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಈರುಳ್ಳಿ, ಇದನ್ನೆಲ್ಲ ಈಗ ಎಣ್ಣೆಲಿ ನಾವು ಚೆನ್ನಾಗಿ ಬಾಡಿಸೋಣ. ಇದಕ್ಕೀಗ ನಾನು ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು, ಕೋಸು ಈಗ ಎಲ್ಲ ಚೆನ್ನಾಗಿ ಅದನ್ನು ಗೂರಾಡೋಣ. ಅದು ಎಲ್ಲ ಸ ಚೆನ್ನಾಗಿ ಬೇಯಬೇಕು.
ನೋಡಿ, ಅದು ಬೇಯ್ತಾ ಇದೆ ಈಗ. ಒಂದು ಪ್ಲೇಟ್ ಮುಚ್ಚಿಬಿಡೋಣ ಈಗ ಅದಕ್ಕೆ ಒಂದೆರಡು ನಿಮಿಷ. ಈಗ ಇದು ಸ್ವಲ್ಪ ತರಕಾರಿ ಬೆಂದಿದೆ, ಇದಕ್ಕೆ ಟಮಟೆ ಹಣ್ಣು ಹಾಕೋಣ. ಈಗ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಏನಕ್ಕೆ ಹಾಕ್ತೀವಿ ಅಂದರೆ ಈ ತರಕಾರಿ ಎಲ್ಲ ಬೇಗ ಬೇಯುತ್ತೆ ಅಂತ ಉಪ್ಪು ಹಾಕ್ತಾಯಿದ್ದೀನಿ. ಈಗೆಲ್ಲ ಉಪ್ಪು ತರಕಾರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿಬಿಡೋಣ. ಈಗ ಇದು ಬೆಂದಿದೆ. ಸ್ವಲ್ಪ ಕ್ಯಾರೆಟ್ ಹಿಂಗೆ ನೋಡಿ ನೋಡಿ ಈಗ ಕ್ಯಾರೆಟ್ ಎಲ್ಲ ಬೆಂದಿದೆ, ಆಲೂಗಡ್ಡೆ ಕ್ಯಾರೆಟು ಎಲ್ಲ. ಇದಕ್ಕೆ ನಾವೀಗ ರವೆ ಹಾಕೋಣ. ನಾನು ಆಗಲೇ ಎರಡು ಲೋಟ ರವೆ ತೋರಿಸಿದ್ನಲ್ಲ, ಗೋಧಿ ರವೆ. ಈ ಒಗ್ಗರಣೆಯಲ್ಲೇ ನಾವು ಇದನ್ನು ಚೆನ್ನಾಗಿ ಹುರಿಯೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಣ್ಣ ಉರಿಯಲ್ಲಿ ನಿಧಾನಕ್ಕೆ ಹುರಿಬೇಕು. ಗ್ಯಾಸ್ ಏನಾರು ಜೋರಾಗಿ ಇಟ್ಕೊಂಡ್ರೆ ಒತ್ತೋಗ್ಬಿಡುತ್ತೆ ರವೆ ತರಕಾರಿ ಎಲ್ಲ. ನೋಡಿ, ಈಗ ಇದೇ ರೀತಿಯಾಗಿ ನಾವು ಸಣ್ಣಕ್ಕೆ ರವೆ ಹುರಿಬೇಕು ಆ ಥರ ಒಗ್ಗರಣೆ ಜೊತೆಯಲ್ಲಿ. ಈಗ ನೀರು ಈ ಕಡೆ ಇಟ್ಟಿದ್ನಲ್ವ, ಕುದ್ದಿದೆ. ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ಈಗ ರವೆಗೆ. ಆ ರವೆ ನೀರು ಎಲ್ಲ ಕ್ಲೀನಾಗಿ ಬೆರಿಬೇಕು, ಚೆನ್ನಾಗಿ ಗೂರಾಡಬೇಕು ಅದನ್ನು. ಸ್ವಲ್ಪ ಉಪ್ಪು ಹಾಕೋಣ. ಆಗಲೇ ನಾವು ಒಗ್ಗರಣೆಗೆ ಸ್ವಲ್ಪ ಉಪ್ಪು ಉಪ್ಪು ಹಾಕಿದ್ವಿ, ನೋಡಿ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳಿ. ಈಗ ನೋಡಿ, ಇದು ಬೇಯ್ತಾ ಇದೆ ಒಗ್ಗರಣೆ. ಉಪ್ಪಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟು ತುಂಬ ರುಚಿಯಾಗಿರುತ್ತೆ. ಇದಕ್ಕೀಗ ಒಂದು ಪ್ಲೇಟ್ ಮುಚ್ಚಿಬಿಡೋಣ. ನೋಡಿ, ಉಪ್ಪಿಟ್ಟೆಲ್ಲ ರೆಡಿಯಾಗಿದೆ.
ಇದಕ್ಕೆ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಟಮಟೆ ಹಣ್ಣು ಹಾಕಿರ್ತೀವಲ್ವ, ಅದು ಹುಳಿ ಇರುತ್ತೆ. ಅದಕ್ಕೆ ನಾನು ಅರ್ಧ ಹೋಳಿಗೆ ಮಾತ್ರ ನಿಂಬೆ ರಸ ಹಾಕ್ತಾಯಿದ್ದೀನಿ. ಈಗ ಒಂದು ಬಟ್ಲಲ್ಲಿ ನಾವು ತುಪ್ಪ ಹಾಕ್ಕೊಂಡು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಸ್ವಲ್ಪ ಶೇಂಗಾ ಹಾಕೋಣ, ಕರ್ದಿರೋ ಶೇಂಗಾ. ಬಿಸಿ ಬಿಸಿ ಉಪ್ಪಿಟ್ಟು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದ್ದರೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಬಿಸಿ ಬಿಸಿ vegetablel ಉಪ್ಪಿಟ್ಟು ರೆಡಿಯಾಗಿದೆ. ಕಾಮೆಂಟ್ಸ್ ಬಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಎಲ್ಲರಿಗೂ ನಮಸ್ಕಾರ.